To enrich the subject more and more practically. Okay? So we need your complete cooperation in the entire program. We are also celebrate, celebrating the Muharram celebration. Am I right, ma? Yes. So enjoy well, appreciate everyone, those who are coming here. And on the behalf of the principal, I would like to welcome all the teachers, since sister is not here, and the students also for this wonderful program. So now I hand over to the judges.
ಶುಭೋದಯ ಎಲ್ಲರಿಗೂ. ನಾವೊಂದು ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನ ಶುರು ಮಾಡೋಣ. ಆದರದಿಂದ ನಾವು ಸ್ವಾಗತಿಸೋಣ ಉಪ ಪ್ರಾಂಶುಪಾಲರಾದ ಸಿಸ್ಟರ್ ಜೆನ್ಸಿ ಅವರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಎಲ್ಲರೂ ಖುಷಿಯಾಗಿದ್ದೀರಲ್ಲ? ಈ ದಿನ ನಾವು ಕನ್ನಡದ ಚಟುವಟಿಕೆ.
ಏಳು ಮತ್ತು ಆರನೇ ತರಗತಿ ವಿದ್ಯಾರ್ಥಿಗಳು ಒಂದು ಗೇಮ್ ಇದು. ಇದರಲ್ಲಿ ಕೊನೆಯ ಅಕ್ಷರದ ಪದದಿಂದ ಹೊಸ ಪದಗಳನ್ನ, ಅದು ಮೂರು ಅಕ್ಷರ ಪದಗಳು ಮಾಡ್ತಾ ಹೋಗ್ತಾರೆ. ತಪ್ಪಾದ್ರೆ ಮಾರ್ಕ್ಸ್ ಕಟ್ ಆಗತ್ತೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇರಬಾರ್ದು. ಸೊ ಯಾರು ಈ ಗೇಮ್ ನ ವಿನ್ ಮಾಡ್ತಾರೆ ನೋಡೋಣ. So first word I am going to give, ಮೊದಲನೇ ಪದ. ಸೊ ಇದು ಮೂರು ನಿಮಿಷದ ಆಟ. So will start children. So first word,
No, ma'am, three minutes, that's all.
Kannada. Time starts now.
Don't cover the board, children. Spelling mistakes ಇರಬಾರ್ದು. ಕ್ಲಿಯರ್ ಆಗಿ ಬರೀರಿ. Don't make noise. Children, don't cover the board. Stand properly. One minute more. Spelling ತಪ್ಪಾಗಿದ್ರೆ ನಿಮ್ಮ ತಂಡಕ್ಕೆ ನೀವು ಸಹಾಯ ಮಾಡ್ಬೋದು. More thirty seconds. Stop time. So ಇವಾಗ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದ್ರೆ ತಪ್ಪಾಗತ್ತೆ. So what is the ending letter? ಡಾ. ಸೊ ಡಾ ಇಂದ ಡಮರು, ರಾ ಬರ್ಬೇಕಾಯ್ತು. ರವಿಗೆ ಗಮನ, ನನಗೆ ಗೆಳೆಯ, ಯುವರಾಜ ಜನನ, ನಮಗೆ ಗಂಗಾ, ಗರಿಗೆ ಗೌರಿಗೆ ಗಮನ. ಗಮನ ರಿಪೀಟ್ ಆಗಿದೆಯಾ? ಇಲ್ಲ.
ಹೌದು.
ನಯನ, ನವಿಲು, ಲಂಗ, ಗರ, ಗಳ.
ಗಮ
ಲಾಸ್ಟ್ ವರ್ಡ್ is ತಪ್ಪು.
Gamana is repeated, ma'am.
ಆ, ಇಲ್ಲಿ ಡಮರು, ರಾಕ್ಷಸ, ಸುಂದರಿ, ರಾಜರು, ರಾಕ್ಷಸಿ, Suresh. What is this?
Gamana is repeated, ma'am. This side.
ಗಮನ.
Gamana is repeated.
Okay, So ಎರಡ್ ಮಾರ್ಕ್ ಲೆಸ್ ಆಯ್ತು.
Third word.
ಇದೇನು? What is this?
ಶಾಸ್ತ್ರ ಇದು ತಪ್ಪು, spelling mistakes. Come this side. Ravana also ತಪ್ಪು, ಸ್ಪೆಲ್ಲಿಂಗ್ ಮಿಸ್ಟೇಕ್. ನರಕ, ಕನಸು, ಸಮುದ್ರ, ದಾರಿಗಳು, ಲಂಗ, ಗಗನ, ನವಿಲು, ಲಲಿತಾ. ಸೊ ಇಲ್ಲೂ ಟೂ ಮಿಸ್ಟೇಕ್ಸ್. ಟೋಟಲ್ ಎಷ್ಟು ವರ್ಡ್ಸ್ ಇದೆ ನೋಡೋಣ. One two three four five six seven eight nine ten eleven twelve thirteen fourteen words. Okay, fourteen words correct. ಅದರಲ್ಲಿ ಟೂ ಲೆಸ್ ಮಾಡಿದೀವಿ. ಡಮರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು. ಎರಡು ಆ, ಎರಡು ತಂಡಗಳು ಸಮವಾದ ಅಂಕವನ್ನ ಪಡೆದುಕೊಂಡಿವೆ. ಸೊ ಇವಾಗ ಓನ್ಲಿ ತರ್ಟಿ ಸೆಕೆಂಡ್ಸ್ ಅಷ್ಟೇ. ಸೊ ಎಷ್ಟು ವರ್ಡ್ಸ್ ಬರೀತಾರೆ ನೋಡೋಣ. Fast children, children thirty seconds. Okay, ಪರಿಚಯ. ಫಸ್ಟ್ ವರ್ಡ್ is ಪರಿಚಯ. Time time starts. Don't cover the board. Last two seconds. Time up, stop. Time up, time up. ಜನರು, ರಾಕ್ಷಸ, ಸಮಯ. What is this? So one two three four words. Yamuna, ನನಸು, ಸುಂದರಿ, ರಾಕ್ಷಸ, ಸಮುದ್ರ. Five words. Finally seventh standard only one ಒಂದೇ ಅಂಕದಿಂದ ಅವರು ವಿನ್ನರ್ ಆಗಿದ್ದಾರೆ. So congrats them, congratulation.